ಪ್ರಕೃತಿಯ ಮೇಲೆ ನಾವು ಮಾಡಿರ್ತಕ್ಕಂತಹ ತಪ್ಪುಗಳೇ ನಮ್ಮನ್ನು ಬಾಧಿಸ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಮತ್ತು ವಾಯು ಮಾಲಿನ್ಯ ಹೇಳ್ತಕ್ಕಂಥದ್ದು, ನಾವೇ ಇಂಧನ ಇತ್ಯಾದಿಗಳನ್ನು ಕಂಡುಹಿಡ್ಕೊಂಡು ವಾಹನಗಳನ್ನು ಮಾಡಿಕೊಂಡು ನಮ್ಮ ಸುಖ ಸವಲತ್ತಿಗೋಸ್ಕರವಾಗಿ ನಾವು ಏನು ಏನು ಪ್ರಕೃತಿಯ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದೇವೋ ಆ ದೌರ್ಜನ್ಯದಿಂದಾಗಿ ನಮ್ಮನ್ನೇ ನಾವು ಹಾಳು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಮತ್ತು ನಾವು ಯಾವುದೇ ರೀತಿಯಾದಂತಹ ದನ್ನು ಕಂಡುಹಿಡಿದು ಪ್ರಕೃತಿಯ ವಿರುದ್ಧವಾಗಿ ಹೋದರೂ ಕೂಡ ಪ್ರಕೃತಿಯು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮೇಲೆ ಗದಾಪ್ರಹಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ವಾಯು ಮಾಲಿನ್ಯ ಹೇಳ್ತಕ್ಕಂಥದ್ದನ್ನು ಮಾಡುವುದರ ಜೊತೆಯಲ್ಲಿ ನಾವು ವಾಯು ಮಾಲಿನ್ಯ ಅಂತ ಹೇಳುವುದಕ್ಕೆ ಪ್ರತಿ ಸತಿಯೂ ಕೂಡ ಹಣವನ್ನು ವ್ಯಯವನ್ನು ಮಾಡ್ತಾ ಇರ್ತೇವೆ, ಕಾರಿಗಾಗಿರ್ಬೋದು, ಬೈಕಿಗಾಗಿರ್ಬೋದು, ಪ್ರತಿ ಒಂದಕ್ಕೂ ಕೂಡ. ಆದರೆ ಇಲ್ಲಿಯ ತನಕ ನನಗೆ ಗೌರ್ಮೆಂಟಿನವರು ಎಲ್ಲೂ ಕೂಡ ವಾಯು ಮಾಲಿನ್ಯವನ್ನು ಶುದ್ಧ ಮಾಡುವುದಕ್ಕೆ ಅಂತೇಳಿ ತಗೊಂಡಂಥ ಹಣದಲ್ಲಿ 10 ಪೈಸೆಯ ಶುದ್ಧೀಕರಣವನ್ನು ಕೂಡ ಮಾಡಿರ್ತಕ್ಕಂಥದ್ದಂತೂ ನನ್ನ ಕಣ್ಣೆದುರಿಗೆ ಅಂತೂ ಬಂದಿಲ್ಲ. ನಿಮ್ಮ ಕಣ್ಣೆದುರಿಗೆ ಏನಾದರೂ ಬಂದರೆ ದಯಮಾಡಿ ತಿಳಿಸಿ. ಆನಂತರದಲ್ಲಿ ಈಗ ಆಗಿರತಕ್ಕಂತಹ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಕೆಲವೊಂದು ಪರಿಹಾರದನ್ನು ನಾವು ಮಾಡಿಕೊಂಡ್ರೆ ಅದನ್ನು ಕೂಡ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ಪ್ರತಿಯೊಂದನ್ನು ನಾವೇ ಹಾಳು ಮಾಡ್ತೇವೆ, ಪ್ರತಿಯೊಂದನ್ನು ನಾವೇ ಸರಿಯನ್ನು ಪಡಿಸುವುದಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು.